Audio Jungle.
ಸಮಸ್ಯೆಗಳು ಇಲ್ಲಿದೆ ಸರ್. ನನಗೀಗ ಬೇಕಾಗಿರೋದು ಉದ್ಯೋಗ ಖಾತ್ರಿಯಲ್ಲಿ ಕಳೆದ ವರ್ಷ ಈ ಎರಡು ವರ್ಷದಲ್ಲಿ ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡು ಹೋಯ್ತು, ಅದರಲ್ಲಿ ಸಂಬಳ ಎಷ್ಟು, ಸಾಮಗ್ರಿಗಳಿಗೆ ಎಷ್ಟು, ಈ ವರ್ಷದಲ್ಲಿ ದುಡ್ಡು ಎಷ್ಟು ಬಂತು, ದುಡ್ಡು ಎಷ್ಟು ಹೋಯ್ತು, ನೂರು ದಿನ ಕೆಲಸ ಕೊಡದೇ ಇರೋದಕ್ಕೆ ಕಾರಣ ಏನು, ಮತ್ತೆ ಬಾಡಿಗೆ ಏನ್ ಮನೆಗಳಿದ್ರೆ ಅವ್ರಿಗೆ ಪಟ್ಟಿ ಮಾಡದೇ ಇರೋದಕ್ಕೆ ಕಾರಣ ಏನು, ಮನೆಯವರು ಗ್ರಾಮ ಸಭೆ ಕರೀತಾರೆ, ಯಾವ ಜನರಿಗೂ ಇಂಟಿಮೇಷನ್ ಇಲ್ಲ. ಇಲ್ಲಿ ಯಾರು ಉದ್ಯೋಗ ಖಾತ್ರಿ ಮಾಡ್ತಕ್ಕಂಥ ಜನರು ಕರ್ಸಿ ಕೂರಿಸಿ ಐವತ್ತೆಂಟು ಆಯ್ಕೆ ಮಾಡಿದ್ವಿ ಅಂತಕ್ಕಂಥ ಕೆಲಸ ಹೇಳ್ತಾರೆ. ಗ್ರಾಮ ಸಭೆ, ವಾರ್ಡ್ ಸಭೆ ಸರಿಯಾಗಿ ನಡೆಸ್ತಾ ಇಲ್ಲ. ಈ ತರ ಅವ್ಯವಸ್ಥೆ ಇದೆ ಸರ್. ಇದು ಮೊದಲನೇ ಸಾರಿ ಆಗಿರೋದ್ರಿಂದ ತಾವು ಇಲ್ಲಿ ಏನ್ ಸರಿಪಡಿಸ್ತೀರಿ ಅಂದ್ರೆ ನಾವು ಇಲ್ಲಿಗೆ ಸಮಾಧಾನ ಆಗ್ತೀವಿ. ಯಾಕಂದ್ರೆ ಒಂದೇ ಸರಿ ನಾವೇನು ಯುದ್ಧಕ್ಕೆ ಬರಲ್ಲ. ಈಗ ರಾಜುನೇ ತಪ್ಪು ಮಾಡಿ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಆಡಳಿತ ಇದ್ದವ್ರು ಕೂಡ, ಅಧಿಕಾರಿಗಳು ಇವರೆಲ್ಲರೂ ಕೂಡ ಯಾಕೆ ಬಡವರ ಬಗ್ಗೆ ಕಾಳಜಿ ಇಲ್ಲ? ಉದ್ಯೋಗ ಖಾತೆಯಲ್ಲಿ ಇರ್ತಕ್ಕಂಥವ್ರು ಇವರೆಲ್ಲ ಸರ್ ಕನಿಷ್ಠ ಮನೇಲಿ ಸ್ಥಿತಿ ಇದ್ರೆ ಉದ್ಯೋಗ ಖಾತ್ರಿಗೆ ಬರಲ್ಲ. ತುಂಬಾ ಬಡವರೇ ಉದ್ಯೋಗ ಖಾತೆಯಲ್ಲಿ ಬರ್ತಾ ಇರೋದು. ಅವ್ರಿಗೆ ಹತ್ತು ಕೊಟ್ಟು ಬಿಟ್ಟು ಇನ್ನು ತೊಂಬತ್ತು ಕೊಡಲ್ಲ ಅಂದ್ರೆ ಎಲ್ಲಿಗೆ ಹೋಗ್ಬೇಕು?
ಯಾಕೆ ಬಂದು ಕೆಲಸ ಕೇಳ್ತಾರೆ, ಮನೇಲಿ ಬದುಕಿಲ್ಲ, ನೀನ್ ಕೊಡ್ತೀಯನಪ್ಪ ಪಿಡಿಒ, ನೀನ್ ಜೋಬಿಂದ ಕೊಡ್ತೀಯ ದುಡ್ಡ? ಸರ್ಕಾರ ಕೊಡೋ ದುಡ್ಡನ್ನ ಅವ್ರ ಕೆಲಸ ಕೊಟ್ಟು ದುಡ್ಡು ಕೊಡಕ್ ನೋವಾಗಿದ್ಯಾ? ಏನ್ ಅನ್ಕೊಂಡಿದ್ರ ನೀವೆಲ್ಲ? ಇಲ್ಲಿರೋ ಪಂಚಾಯತಿ ಮೆಂಬರ್ ಇರ್ಬೋದು, ಅಧ್ಯಕ್ಷರು, ನೀವುಗಳು ಜನರಿಂದ ಓಟ್ ಹಾಕ್ಸ್ಕೊಂಡ್ಮೇಲೆ ಜನರ ಪರ ನಿಂತ್ಕೋಬೇಕು. ಯಾವ್ಯಾವ ಕೆಲಸ ಕೊಡ್ಬೇಕಂತ ನಿಮಗೆ ಆ ಜ್ಞಾನ ಇರ್ಬೇಕಲ್ಲ. ಬರೀ ಒಂದ್ ಕೆರೆ ಒಂದು ಇದೆಲ್ಲ ಕೆಲಸ ಇರೋದು, ನೂರಾರು ಕೆಲಸಗಳಿದೆ. ಆ ಕೆಲಸಗಳು ಯಾವ್ಯಾವ ಮಾಡ್ಬೇಕಂತ ನೀವು ಡಿಸ್ಕಸ್ ಮಾಡ್ಬೇಕಲ್ಲ. ಇದುವರೆಗೂ ನೀವು ಡಿಸ್ಕಸ್ ಮಾಡ್ಲಿಲ್ಲ. ಬಂದಿರೋ ದುಡ್ಡು ವಾಪಸ್ ಹೋಗಿದೆ, ದುಡ್ಡು ವಾಪಸ್ ಹೋಗುತ್ತೆ. ಯಾಕಂದ್ರೆ ನೀವು ಕೆಲಸ ಮಾಡಿಲ್ಲ ಅಂದ್ರೆ ದುಡ್ಡು ವಾಪಸ್ ಹೋಗುತ್ತೆ. ಅವ್ರು ಹೇಳ್ತಾ ಇರೋದು ಇಷ್ಟೇ, ಮೂರ್ ದಿನ ಕೆಲಸದಲ್ಲಿ ಹತ್ತು ದಿನ ಯಾಕೆ ಕೊಟ್ಟೆ ಅಂದ್ರೆ ತೊಂಬತ್ತು ದಿನ ಜನ ಬಂದಿಲ್ಲ, ಕೇಳಿಲ್ಲ ಅನ್ನೋದು ಅವ್ರ ಉತ್ತರ. ಹಾಗಾದ್ರೆ ಕೇಳಿಲ್ವಾ? ಇವತ್ತು ಕೇಳಕ್ಕೆ ಬಂದಿರೋದು, ಕಳೆದ ವರ್ಷದ ಎನ್ ಆರ್ ಎಷ್ಟು ಹಾಕಿದ್ಯಾ, ಎಷ್ಟು ದುಡ್ಡು ಬಂದಿದೆ, ಕೆಲಸ ಮಾಡೋ ಹತ್ರ ನೀನ್ ಪುಟ್ಟಿ ಎಷ್ಟು ತಂದಿದ್ಯಾ, ಸಲ್ಕೆ ಎಷ್ಟು ತಂದಿದ್ಯಾ, ಗುದ್ಲಿ ಎಷ್ಟು ತಂದಿದ್ಯಾ, ಇದನ್ನ ಇವತ್ತು ಉತ್ತರ ಕೊಡ್ಬೇಕು ರಾಜು. ಪಿ ಡಿ ಅವರೇ, ನನಗೆ ಉತ್ತರ ಕೊಡ್ಬೇಕು. ಈ ವರ್ಷಕ್ಕೆ ಕೊಡ್ಬೇಕು, ಹೋದ ವರ್ಷಕ್ಕೆ ಕೊಡ್ಬೇಕು, ಆಚೆ ವರ್ಷಕ್ಕೆ ಕೊಡ್ಬೇಕು. ಶಿವಮೊಗ್ಗದಲ್ಲಿ ಕೆಡಿಪಿ ಸಭೆ ಮಾಡ್ಬೇಕಾದ್ರೆ ಉದ್ಯೋಗ ಖಾತ್ರಿ ಯೋಜನೆ ವ್ಯವಸ್ಥೆ ಏನಾಗಿದೆ ಅನ್ನೋ ಪ್ರಶ್ನೆ ಮಾಡ್ರಪ್ಪ. ಮೊನ್ನೆ ಮಧು ಬಂಗಾರಪ್ಪ ಪುಟ್ಟಿ ಹೊತ್ಕೊಂಡಿದ್ರು ಯಾವ್ದೋ ಶಾಲೆಯಲ್ಲಿ, ನಾನು ಖುಷಿ ಪಟ್ಟೆ, ನನಗೂ ಬಹಳ ಆತ್ಮೀಯರೇ, ದಿನದಿಂದ ನಾವು ತಿಂಗಳಿಗೆ ಎರಡ್ ಸಲ ಮಾತಾಡ್ತೀವಿ. ಆದ್ರೆ ಶೋಕ್ ಪುಟ್ಟಿ ಹೊತ್ಕೋಬೇಡಪ್ಪ ಮಧು ಬಂಗಾರಪ್ಪ, ಇಲ್ಲಿ ನಿಜವಾಗ್ಲೂ ಹೊಟ್ಟೆ ಹಸ್ಕೊಂಡು ಪುಟ್ಟಿ ಹೊರ್ತವ್ರಲ್ಲ, ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಮಾತಾಡ್ಬೇಕು ನೀನು.
ಏನ್ ಜಿಲ್ಲಾ ಮಂತ್ರಿ ಅಂದ್ರೆ? ಜಿಲ್ಲಾ ಮಂತ್ರಿ ಅಂದ್ರೆ D C S P C S ಎಲ್ಲ ಕೂರ್ಸ್ಕೊಂಡು ಕೆ ಡಿ ಪಿ ಸಭೆ ಮಾಡ್ತೀಯಲ್ಲ, ಆ ಸಭೆಯಲ್ಲಿ ಉದ್ಯೋಗ ಖಾತ್ರಿಗಳಿಗೆ ಕೆಲಸ ಕೊಡ್ತಾ ಇದಾರಾ, ಕೆಲಸ ಕೊಡ್ತಾ ಇಲ್ವಾ, ಯಾಕೆ ಅನ್ನೋ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ನಿಮ್ ಕೆಲಸ ಏನು? ತಾಲೂಕ್ ಆಫೀಸಲ್ಲಿ ಕೆ ಡಿ ಪಿ ಸಭೆ ನಡೆಯುತ್ತೆ, ಅಲ್ಲಿ ಎಂ ಎಲ್ ಎ ಕುತ್ಕೋಬೇಕು, ತಹಸೀಲ್ದಾರ್ ಕುತ್ಕೋಬೇಕು, ಅಧಿಕಾರಿಗಳು ಕುತ್ಕೋಬೇಕು. ಏನ್ ಪ್ರೋಗ್ರೆಸ್ ನಡೀತಾ ಇದೆ, ಅರ್ಬಂಚಲ್ಲಿ ಎಷ್ಟು ಕೆಲಸ ಆಗಿದೆ, ಕೂಡ್ಲಿಗೆರೆಯಲ್ಲಿ ಎಷ್ಟಾಗಿದೆ, ಏನ್ ಸುತ್ತ ಯಾವ್ಯಾವ ಪಂಚಾಯತಿಯಲ್ಲಿ ಎಷ್ಟಾಗಿದೆ ಅಂತ ನೀವು ತಿಳ್ಕೊಬೇಕಾದ್ರೆ ನಿಮ್ ಕೆಲಸ. ಯಾರು ಮನೆ ಸಿಕ್ಕಿದೆ, ಯಾರು ಮನೆ ಸಿಕ್ಕಿಲ್ಲ, ಯಾವ ರಸ್ತೆ ಆಗಿದೆ, ಯಾವ ರಸ್ತೆ ಚೆನ್ನಾಗಿದೆ, ದುಡ್ಡು ಎಷ್ಟು ಬಂದಿದೆ, ದುಡ್ಡು ಎಷ್ಟು ಬಿಡುಗಡೆ ಆಗಿದೆ, ಈ ಕೆಲಸ ಮಾಡಕ್ಕಲ್ವಾ ಚುನಾವಣೆಯಲ್ಲಿ ಗೆದ್ದಿದ್ದು? ನೀವು ಮಾಡೋ ಕೆಲ್ಸನ ನೀವು ಮಾಡದೇ ಇದ್ದಾಗ ಮಾಡ್ಸಕ್ಕೆ ಅಂತ ಜನ ಬಂದಿದ್ದೀವಿ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಹೇಮಂತ್ರವರೇ, ತಾವು ದಯಮಾಡಿ ಒಂದು ಸರಿ ಪಂಚಾಯತ್ಗಳ ಬಗ್ಗೆ ಯೋಚನೆ ಮಾಡಿ ಈ ಸ್ಥಳಕ್ಕೆ ಬರಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಮೊನ್ನೆ ಗ್ರಾಮ ಸಭೆ ನಡೀತಾ ಇತ್ತು, ಯಾರೋ ಮನೆಗಳನ್ನ ಕೇಳಿದ್ರು, ಐವತ್ತೆಂಟು ಆಯ್ಕೆ ಆಗಿದೆ. ಯಾರ ಹತ್ರ ಮಾಡಿದ್ರೆ ಐವತ್ತೆಂಟು ಜನರ ಮಧ್ಯೆ ಮಾಡಿದ್ರ? ಅವ್ರು ಬಡವರ? ಜಾಗ ಇದ್ದವರು ಮಾತ್ರ ಮನೆ ಕೊಡ್ತೀವಿ ಅಂದ್ರು, ಜಾಗ ಇಲ್ಲದವ್ರು ಏನ್ ಮಾಡ್ಬೇಕು? ಬಾಡಿಗೆ ಕಟ್ಟದವರು. ಕಾನೂನಲ್ಲಿ ಏನಿದೆ ಅಂದ್ರೆ ಈ ದೇಶದಲ್ಲಿ
ಮತ್ತು ಸಂಬಂಧಿಸಿದ ಅಧಿಕಾರಿಗಳನ್ನು ಗ್ರಾಮ ಸಭೆಗೆ ಕರೆಯದೆ ನಿರ್ಲಕ್ಷ್ಯ ವಹಿಸುತ್ತಿರುವುದು ಮಾನವ ಹಕ್ಕುಗಳ ಮತ್ತು ಸಂವಿಧಾನ ಹಕ್ಕುಗಳ ಉಲ್ಲಂಘನೆಯಾಗಿರುತ್ತದೆ. ಅರಬಳಚಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೆಚ್ಚು ಪರಿಶಿಷ್ಟ ಜಾತಿಯ ಜನರು ವಾಸಿಸುತ್ತಿದ್ದು, ಅನೇಕ ವರ್ಷಗಳಿಂದಲೂ ಇವರಿಗೆ ಮಕ್ಕಳಿಗೆ ಜಾತಿ ಪ್ರಮಾಣ ಪತ್ರ ನೀಡದೆ ವಿದ್ಯಾಭ್ಯಾಸಕ್ಕೆ ಮತ್ತು ಸರ್ಕಾರಿ ಕೆಲಸಗಳಿಗೆ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ತುಂಬಾ ತೊಂದರೆಯಾಗುತ್ತಿದ್ದು, ಇದು ಸಹ ಮಾನವ ಹಕ್ಕುಗಳ ಸಂವಿಧಾನ ಹಕ್ಕುಗಳ ಉಲ್ಲಂಘನೆಯಾಗಿರುತ್ತದೆ. ಈ ಬಗ್ಗೆ ವಿಶೇಷವಾಗಿ ಗ್ರಾಮ ಸಭೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಹಾಗೂ ಅಟ್ರಾಸಿಟಿ ಕೇಸ್ ದಾಖಲಿಸುವ ಬಗ್ಗೆ ಮುಂಜಾಗ್ರತೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಈ ಬಗ್ಗೆ ಮೇಲ್ಕಂಡ ಎಲ್ಲಾ ಸಮಸ್ಯೆಗಳ ಬಗ್ಗೆ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದರಿಂದ ಅರಬಳಚಿ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಪ್ರತಿಭಟನಾ ಸತ್ಯಾಗ್ರಹ ನಡೆಸಲು ಪ್ರಾರಂಭಿಸುತ್ತಿದ್ದೇವೆ. ಮೇಲ್ಕಂಡ ಮಹನೀಯರು ಸ್ಪಂದಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಹಾಗೂ ಕಾನೂನು ಉಲ್ಲಂಘಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ಇಲ್ಲೊಂದು ಮಾತು ಬಂತು ಎಸ್ ಸಿ ಎಸ್ ಟಿ ಅಂತೇಳಿ ಅರಬಳಚಿ.
ಅವರು ಸರ್ಕಾರಿ ಜಾಗನ ಹುಡುಕ್ಬೇಕಾಗತ್ತೆ, ರೆವಿನ್ಯೂ ಜಾಗ ಹುಡುಕ್ಬೇಕಾಗತ್ತೆ, ಸರ್ಕಾರ ದುಡ್ಡು ಕೊಡಬೇಕಾಗತ್ತೆ. ನಿಮ್ಮ ಫಲಾನುಭವಿಗಳ ಸಂಖ್ಯೆ ಎಷ್ಟು ಜನ ಇದ್ದಾರೆ ಅಂತ ಕೇಳುತ್ತೆ. ಇಷ್ಟು ಜನ ಇದ್ದಾರೆ ಅಂದ್ರೆ ರಾಜೀವ್ ಗಾಂಧಿ ನಿಗಮಕ್ಕೆ ಬರೀತಾರೆ. ಅವ್ರು ಏನ್ ಅಲ್ಲ, ನಾನು ಹೇಳ್ಬಿಡ್ತೀನಿ ಸರ್, ಸರ್ ನಾನು ಹೇಳೋದನ್ನ ಕೇಳಿ.
ಗ್ರಾಮ ಗ್ರಾಮ ಠಾಣ ಆಗಿಲ್ಲ ಅನ್ನೋದಕ್ಕೆ ಹತ್ತು ಅರ್ಜಿ ಬಂದಿತ್ತು. ಏನ್ ಮಾಡಿದ್ರ ನೀವು? ಏನ್ ಮಾಡಿದ್ರ ನೀವು?
ಇವರೇ ನಾವು
ಇಲ್ಲಿ ಬ್ಯಾಲೆನ್ಸ್ ಉತ್ತರ ಕೊಡ್ಬೇಡ್ರಿ. ಗ್ರಾಮ ಠಾಣ ಆಗ್ಬೇಕಂತ ಎಷ್ಟು ಅರ್ಜಿ ಕೊಟ್ಟಿದ್ ಏನ್ ಮಾಡಿದ್ರ ನೀವು?
ನಾವಲ್ಲಪ್ಪ, ಸರ್ಕಾರ ನಾನೇನು ಮಾಡಕ್ಕಾಗಲ್ಲ.
ಏನ್ ಮಾಡಿ ನೀವ್ ಯಾಕೆ ಕಟ್ತೀರಾ? ಕೋಟೆ ಎಂಡಲ್ಮೆಂಟ್
ಅಲ್ಲ, ನೀವ್ ಯಾಕೆ
ಯಾರನ್ನ ಕೇಳಿ ಸರ್ಕಾರ
ಪಂಚಾಯತಿಂದ ಎಷ್ಟು ಕಳ್ಸಿದ್ದಾರೆ?
ತಾಲೂಕ್ ಪಂಚಾಯತಿಗೂ ಹಾಕಿದೀವಿ, ಜಿಲ್ಲಾ ಪಂಚಾಯತಿ
ಕಳಿಸ್ಬೇಕು.
ನೀವು ಈ ಸೊತ್ತು ಬರ್ತಾರ ಸರ್,
ಹಾಕಿದೀವಿ, ಡಿ ಸಿ ಕಳ್ಸಿದೀವಿ, ತಹಶೀಲ್ದಾರಿಗೆ ಹಾಕಿದೀವಿ.
ಹಾ,
ಈ ಸೊತ್ತು ಬರಲ್ಲ.
ಮತ್ತೆ ಗ್ರಾಮ ಸಭೆ ಮಾಡೋದಕ್ಕೂ ಮುಂಚೆ ಒಂದು ವಾರ ಅಲ್ಲದೆ ಹತ್ತು ದಿನಗಳ ಮುಂಚೆನೆ ಪಾಂಪ್ಲೆಟ್ ಹೊಡ್ಸಿ ಆಯಾ ಊರಿನಲ್ಲಿ ಒಬ್ಬ ವಾಟರ್ ಮ್ಯಾನ್ ಇರ್ತಾರೆ, ವಾಟರ್ ಮ್ಯಾನ್ಗಳ ಕೈಲಿ ಎಲ್ಲಾ ಮನೆಗೂ ಒಂದೊಂದು ಹಾಕಿ ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ಸೋಣ. ಮತ್ತೆ ಅದು ಸಾಲದೆ ಇಲ್ಲ ಅಂದ್ರೆ ಮೈಕಲ್ಲಿ ಅನೌನ್ಸ್ ಮಾಡಿಸ್ತೀನಿ. ಗ್ರಾಮ ಸಭೆಗೆ ಏನು ಅವತ್ತು ಗ್ರಾಮ ಸಭೆ ಟಾಪಿಕ್ ಇರುತ್ತೆ ಅಷ್ಟು ಮಾಹಿತಿ ನಿಮಗೆ ಬರಕ್ ವ್ಯವಸ್ಥೆ ಮಾಡ್ತೀನಮ್ಮ ಅದನ್ನ.
ಮೊನ್ನೆ ನಾನು ಪಂಚಾಯತಿಗೆ ಬಂದು ಹೇಳೋದೆ, ಅದಾದ್ಮೇಲೆ ಇಲ್ಲಿ ಯಾರೋ ಕೆಲವರು ಹೋಗಿ ರಾಜಣ್ಣ ಹತ್ರ ಇಸ್ಕೊಳ್ಳಿ ದುಡ್ಡನ್ನ ಎಲ್ಲಾರು ಅಂತ ಅಂತಾರಂತೆ.
ಹಾ,
ಆ ಉದ್ದಟತನ ಮಾತಾಡೋದು ನಾನಂತೂ ಸಹಿಸೋದಿಲ್ಲ.
ಅವೆಲ್ಲ ಬೇಡಪ್ಪ, ಇದು ಯಾರು ಬೇಕಾದ್ರೂ ಕೇಳ್ಬೋದು. ಸಾರ್ವಜನಿಕರು ಖರ್ಚಾಗೋದನ್ನ ಎಲ್ಲರೂ ಕೇಳ ಹಾಕಿದೆ, ಅವ್ರು ಕೇಳಾಕಿದೆ, ಅವ್ರು ಕುತ್ಕೊಳ್ಳ ಹಾಕಿದೆ, ಧರಣಿ ಕೇಳಾಕಿದೆ, ನನ್ಗೆ ನಮ್ಗೆ ನಮ್ಗೆ ಉದ್ಯೋಗ ಕೊಡಿ ಅಂತ ಕೇಳಾಕ ಅವ್ರಿಗಿದೆ, ಅವ್ರು ಕೇಳ್ತಾರೆ. ನೀವು ಕೇಳಾಕ ನಿಮ್ಗಿದೆಯಮ್ಮ, ಕೊಡಾಕ ಅವ್ರಿಗಿದೆ, ಮಾಡೋಣಮ್ಮ, ಅದನ್ನೆಲ್ಲ ಒಂದು ಮಾಡ್ಸೋಣ. ಇನ್ನು ಮುಂದೆ ಇಲ್ಲಿ ಯಾವ ಥರದ್ದು ಹಾಕ್ದಂಗೆ ನಾನು ಪಿ ಡಿ ಒಗೆ ಡೈರೆಕ್ಷನ್ ಕೊಡ್ತೀನಿ. ಇದೇ ಒಂದು ಅಜೆಂಡಾ ನೀವು ನನಗೆ ಮನವಿ ಕೊಡ್ದಲೇ ಇದ್ರು ಅದ್ರ ಮೂಲಕ ನಾನು ಅವ್ರಿಗೆ ಹೇಳ್ತೀನಿ, ಒಂದು ಲೆಟ್ರು ಕೊಡ್ತೀನಿ ಆತನಿಗೆ, ಯಾವುದು ಈ ರೀತಿ ಆ ಥರ ಘಟನೆಗಳು ನಡೀದಂತೆ ಕೆಲಸ ಮಾಡ್ಕೊಂಡು ಹೋಗಕ್ಕೆ ನೋಟಿಸ್.